ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. Prabodhini ಏಕಾದಶಿ ಹಾಗೆ Uttana Dwadashi ಎರಡೂ ದಿವಸಗಳ ಕಾಲ ಅವಶ್ಯವಾಗಿ ಕೇಳಲೇಬೇಕಾದ ಒಂದು ದಿವ್ಯವಾದ ಕಥೆ ಇದೆ. ಆ ಕಥೆಯನ್ನೀಗ ನೋಡೋಣ. ನಮಗೆ ಗೊತ್ತಿರುವಂತೆ ನಮಗೇನು ಒಂದು ವರ್ಷ ಇದೆ, ಅದೆಲ್ಲ ದೇವತೆಗಳಿಗೆ ಒಂದು ದಿವಸದ ಲೆಕ್ಕ ಅಷ್ಟೆ. ಹಾಗಾದ್ರೆ ಅವ್ರಿಗೆ ರಾತ್ರಿ ಮತ್ತೆ ಹಗಲು ಯಾವಾಗ ಅಂದ್ರೆ ನಾವು ದಕ್ಷಿಣಾಯನ ಉತ್ತರಾಯಣ ಅಂತ ಕರೀತಾ ಇರ್ತೀವಿ. ಅಲ್ಲಿ ದಕ್ಷಿಣಾಯನ ಅಂದ್ರೆ ದೇವತೆಗಳಿಗೆ ರಾತ್ರಿ ಹೊತ್ತು ಅಂತ ಅರ್ಥ. ಉತ್ತರಾಯಣ ಅಂದ್ರೆ ದೇವತೆಗಳಿಗೆ ಹಗಲು. ಅಲ್ಲೊಂದು ಮಾತಿದೆ, ಈ ದಕ್ಷಿಣಾಯನದಲ್ಲಿ ಯಾವುದೇ ಶುಭ ಕಾರ್ಯ ಮಾಡಬಾರ್ದು. ಅಂದ್ರೆ ಮದುವೆ ಆಗಬಹುದು, ಉಪನಯನ ಆಗಬಹುದು, ಯಾವುದೇ ಈ ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬಾರ್ದು. ಅಂದ್ರೆ ಚಾತುರ್ಮಾಸ್ಯ ಕಾಲದಲ್ಲಿ ಅಂತ ಅರ್ಥ. ಯಾಕೆ ಅಂತಂದ್ರೆ ಅದು ದಕ್ಷಿಣಾಯನ ಆದ್ರಿಂದಲೇ ಅದು ಶುಭ ಕಾರ್ಯಕ್ಕೆ ವರ್ಜ್ಯ. ಉತ್ತರಾಯಣ ಕಾಲ ಅಂದ್ರೆ ಅದು ಬೆಳಗಿನ ಜಾವ ದೇವತೆಗಳಿಗೆ, ಆಗ ಎಲ್ಲ ಒಳ್ಳೆ ಕರ್ಮಗಳನ್ನು ಮಾಡಬೇಕು ಅಂತ ಇದೆ. ಒಂದು ಸಂದರ್ಭ ಒದಗ್ತಂತೆ, ಯಾವಾಗ ದೇವರ ಈ ರೀತಿ ಒಂದು ವ್ಯವಸ್ಥೆಯನ್ನು ಮಾಡ್ದ, ಆಗ ದಕ್ಷಿಣಾಯನ ಅಭಿಮಾನಿ ದೇವತೆಗೆ ತುಂಬಾ ಬೇಸರ ಆಯ್ತಂತೆ. ಏನಿದು ಜನ ಎಲ್ಲ ನನ್ನ ನೋಡಿ ಬೈಕೊಳ್ತಾರೆ, ಯಾಕೆ ಅಂತಂದ್ರೆ ಈ ದಕ್ಷಿಣಾಯನದಲ್ಲಿ ಯಾವುದೇ ಒಂದು ಮದುವೆಗೆ ಅವಕಾಶ ಇಲ್ಲ ಮಾಡ್ಲಿಕ್ಕೆ, ಅಷ್ಟೇ ಅಲ್ಲ ಉಪನಯನಕ್ಕೆ ಅವಕಾಶ ಇಲ್ಲ, ಏನೋ ನಾಲ್ಕು ತಿಂಗಳು ಬಂತು ಒಂದು ಕೂಡಲೇ ಏನಕ್ಕೂ ಉಪಯೋಗ ಇಲ್ಲದೆ ಇರೋ ಕಾಲ ಇದು ಅಂತ ಜನ ಎಲ್ಲ ಬೈಕೊಳ್ತಾರೆ. ಬಹಳ ಬೇಸರ ಆಗೋಯ್ತು. ಬೇಸರ ಆಗಿ ದೇವ್ರ ಹತ್ರ ಆ ದೇವತೆ ಬರ್ತಾಳಂತೆ. ಬಂದು ನಮಸ್ಕಾರ ಮಾಡಿ, ಅಲ್ಲಪ್ಪ ಸ್ವಾಮಿ, ಎಲ್ಲರಿಗೂ ನೀನು ಅನುಗ್ರಹಿಸ್ತೀಯ, ಯಾಕೋ ನನ್ನ ಮೇಲೆ ನಿನಗೆ ಕೃಪಾ ಕಟಾಕ್ಷ ಇಲ್ಲ ಅಂತ ಕಾಣುತ್ತೆ. ದೇವರಂತಾರಂತೆ, ಅಯ್ಯೋ ಯಾಕೆ ಹಾಗೆ, ಎಲ್ಲರ ಮೇಲೂ ಕೃಪಾ ಕಟಾಕ್ಷವನ್ನು ನಾನು ತೋರಿಸ್ತೀನಿ, ಯಾಕೆ ನೀನ್ ಯಾಕೆ ಬೇಸರ ಮಾಡ್ಕೊಂಡಿದ್ದೀಯ ಹೇಳು. ಏನಿಲ್ಲ, ನನ್ನ ಕಾಲದಲ್ಲಿ ಎಲ್ಲರೂ ಬೈಕೊಳ್ತಾರೆ, ಅದನ್ನ ನನಗೆ ಇದನ್ನ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ, ನಂಗೆ ತುಂಬಾ ಬೇಜಾರಾಗ್ಬಿಟ್ಟಿದೆ, ಯಾಕಾದ್ರೂ ಈ ದಕ್ಷಿಣಾಯನಕ್ಕೆ ಅಭಿಮಾನಿ ದೇವತೆ ಆಗ್ಬಿಟ್ನೋ ಏನೋ ಅಂತ ತುಂಬಾ ದುಃಖ ಆಗ್ತಾ ಇದೆ ಅಂತ. ಇಷ್ಟು ಹೇಳೋದ್ ಕೂಡಲೇ ದೇವ್ರ ನಗ್ತಾ ಹೇಳ್ತಾನಂತೆ, ಅಷ್ಟೇ ತಾನೆ, ಎಲ್ಲರೂ ಜನ ಹೊಗಳ್ಬೇಕು ತಾನೆ ನಿನ್ನ, ಹಾಗಾದ್ರೆ ಒಂದು ಕೆಲಸ ಮಾಡ್ತೀನಿ ನೋಡು. ಏನಿಲ್ಲ, ಈ ಚಾತುರ್ಮಾಸ್ಯ ಕಾಲದಲ್ಲಿ ಮೊದಲು ಮೊದಲು ತಿಂಗಳಿಗಿಂತ ಮುಂದಿನ ಮುಂದಿನ ತಿಂಗಳು ಬಹಳ ಶ್ರೇಷ್ಠ. ಅಂದ್ರೆ ಯಾವಾಗ ಈ ಆಷಾಢ ಮಾಸ ಬರುತ್ತೆ, ಅದೇ ರೀತಿ ಈ ಶ್ರಾವಣ, ಭಾದ್ರಪದ, ಈ ಕಾರ್ತಿಕ, ಅದರಲ್ಲಿ ಕೊನೆ ಮಾಸ ಅಂದರೆ ಕಾರ್ತಿಕ ಮಾಸ ಏನಿದೆ ಅದು ತುಂಬ ಶ್ರೇಷ್ಠ. ಅದು ಅದರಲ್ಲೂ ಏನಂದರೆ ವಿಶೇಷ, ಆ ಕಾರ್ತೀಕ ಮಾಸದಲ್ಲಿ ಈ Uttana Dwadashi ದಿವಸ ಏನು ಬರುತ್ತೆ, ಇದು ಅತ್ಯಂತ ಶ್ರೇಷ್ಠ. ಆಗ ದಕ್ಷಿಣಾಯನ ಅಭಿಮಾನಿ ದೇವತೆಗೆ ಸಂತೋಷ ಆಗ್ತಾ ಹೋಯ್ತು. ಯಾಕೆಂದ್ರೆ, ಓ, ನಾನು ಯಾವ ಕಾಲಕ್ಕೆ ಅಭಿಮಾನಿ ದೇವತೆಯೋ ಆ ಕಾಲಕ್ಕೆಲ್ಲ ದೇವರು ಮಹತ್ವ ಕೊಡ್ತಾ ಬರ್ತಾ ಇದ್ದಾನೆ. ಜನ ಎಲ್ಲ ಇನ್ನ ಹೊಗಳಕ್ಕೆ ಶುರು ಮಾಡ್ತಾರೆ. ಅದೇನಂದ್ರೆ, ಕಾರ್ತೀಕ ಮಾಸದಲ್ಲಿ ಮಾಡೋ ಸ್ನಾನ ಆಗ್ಲಿ, ದೀಪದಾನ ಆಗ್ಲಿ, ಯಾವುದೇ ಥರ ಒಂದು ಆಚರಣೆ ಆಗ್ಲಿ, ಬೇರೆ ಮಾಸಗಳಲ್ಲಿ ನೀವು ಮಾಡೋದು ಒಂದೇ, ಕಾರ್ತೀಕ ಮಾಸದಲ್ಲಿ ಮಾಡೋದು ಒಂದೇ. ಅಂದ್ರೆ ಅಷ್ಟು ವಿಶೇಷ ಫಲ, ಇನ್ನು ಜಾಸ್ತಿನೇ ಬರುತ್ತೆ, ಅನಂತ ಪಟ್ಟು ಪುಣ್ಯ ಅಂತ ಹೇಳ್ತಾರೆ ಕಾರ್ತೀಕ ಮಾಸದಲ್ಲಿ ಮಾಡೋ ಪ್ರತಿಯೊಂದು ಕೆಲಸಕ್ಕೂ. ಅದರಲ್ಲೂ Uttana Dwadashi ಬಂದಾಗ ಮಾಡುವಂತಹ ದಾನ ಏನೇನಿದೆ ಎಲ್ಲದಕ್ಕೂ ಅನಂತ ಪಟ್ಟು ಫಲ. ಹಾಗಾಗಿ ನಮಗೆ ಚಾತುರ್ಮಾಸ್ಯ ಕಾಲದಲ್ಲಿ ದಾನ ಮಾಡ್ಲಿಕ್ಕೆ ಆಗದೆ ಇದ್ದಿದ್ರೆ ಅಥವಾ ಇನ್ಯಾವುದೋ ಒಳ್ಳೆ ಮಾಸದಲ್ಲಿ ನಾವು ದಾನ ಕೊಟ್ಟಿರ್ಲಿಲ್ಲ ಅಂತಾದ್ರೆ ತಪ್ಪದೆ ಈ Uttana Dwadashi ದಿವಸ ಚೆನ್ನಾಗಿ ದಾನ ಮಾಡ್ಬಿಡ್ಬೇಕು. ದಾನ ಮಾಡಿದ್ರೆ ಅಷ್ಟು ಪೂರ್ಣ ಆಗುತ್ತೆ, ಇನ್ನೂ ಜಾಸ್ತಿನೂ ಫಲ ಸಿಗುತ್ತೆ, ಎರಡು ಲಾಭ. ಇಷ್ಟನ್ನೆಲ್ಲ ದೇವರು ಆ ದಕ್ಷಿಣಾಯನಾಭಿಮಾನಿ ದೇವತೆಗೆ ವರ್ಣಿಸ್ತಾನೆ. ಅಂದಾಗ ತುಂಬಾ ಸಂತೋಷ ಆಗೋಯ್ತು. ಅಪ್ಪ, ಯಾವ ಮಾಸನೂ ಎಲ್ಲ ಪಕ್ಕಕ್ಕೆ ಹೊರಟೋಯ್ತು, ನಾನು ಯಾವ ಈ ಮಾಸಕ್ಕೆ ಅಭಿಮಾನಿ ದೇವತೆ ಆಗಿದ್ದೇನೆ ಈ ದಕ್ಷಿಣಾಯನ ಕಾಲದಲ್ಲಿ, ಅದರಲ್ಲೂ ಕಾರ್ತೀಕ ಮಾಸದಲ್ಲಿ ಒಂದು ದಿವಸಕ್ಕೆ ದೇವರು ಎಷ್ಟೊಂದು ಮಹತ್ವ ಕೊಟ್ಬಿಟ್ಟ, ಸಾಕು, ಇನ್ನು ನನಗೆ ತೃಪ್ತಿ ಆಯಿತು ಅಂತ ಹೇಳಿ ಆ ದಕ್ಷಿಣಾಯನ ಅಭಿಮಾನಿ ದೇವತೆ ಆ ದೇವರಿಗೆ ನಮಸ್ಕಾರ ಹಾಕಿ ಅವಳು ಹೊರಟು ಬಿಡ್ತಾಳೆ. ಹಾಗಾದ್ರೆ ಯಾಕೆ ಇಷ್ಟೊಂದು ವಿಶೇಷ ಈ Uttana Dwadashi ದಿವಸಕ್ಕೆ ಅಂದ್ರೆ, ಅವತ್ತಿನ ದಿವಸ ತುಳಸಿ ದಾಮೋದರ ವಿವಾಹ, ಹಾಗಾಗಿ ತುಂಬಾ ಶ್ರೇಷ್ಠ, ದೇವರ ಮದುವೆ ದಿವಸ ಅಂತ ಅರ್ಥ. ಆದ್ರಿಂದ ಇಂಥ ದಿವಸದಲ್ಲಿ ತುಳಸಿಯ ಬಗ್ಗೆ ಕೇಳಬೇಕು ಅಂತ ಇದೆ, ತುಳಸಿ ದಾಮೋದರ ವಿವಾಹ ಬಗ್ಗೆನೂ ಕೇಳಬೇಕು ಅಂತಿದೆ. ಹಾಗಾದ್ರೆ ತುಳಸಿ ಕಥೆ, ತುಳಸಿ ಯಾವಾಗ ಹುಟ್ಟಿದ್ಲು ಏನು ಅಂತ ಬಂದಾಗ ಒಂದು ಘಟನೆ ಇದೆ. ಸಮುದ್ರ ಮಥನ ಆಯಿತು, ದೇವತೆಗಳು ದೈತ್ಯರು ಸೇರಿ ಮಾಡ್ತಾ ಇದ್ದಾರೆ. ಮಾಡಿದ ಉದ್ದೇಶ ಒಂದೇ, ಅಮೃತ ನಮಗ್ ಬೇಕು ಅಂತ ಇಬ್ರು ಬಯಸ್ತಾ ಇದ್ದಾರೆ. ಕೊನೆಗೆ ಅಮೃತ ಬಂತು. ಹೇಗ್ ಬಂತು? ಧನ್ವಂತರಿ ರೂಪಿ ಪರಮಾತ್ಮ ಅಮೃತ ಕಲಶವನ್ನ ಹಿಡ್ಕೊಂಡು ಬಂದಿದ್ದಾರೆ. ಬಂದಾದ್ಮೇಲೆ ಆ ಅಮೃತ ಕಲಶದಲ್ಲಿ ಒಂದು ತೊಟ್ಟು ಹನಿ ಬಿತ್ತಂತೆ. ಇದು ಯಾವ ಹನಿ? ದೇವರ ಆನಂದದ ಹನಿ ಕಣ್ಣಿನಿಂದ ಬಿತ್ತು. ಬಿದ್ದಿದ್ದೇನಾಯ್ತು, ಸೀದಾ ಆ ಕಲಶದ ಮೇಲೆ ಬಿದ್ದಿದ್ದು ಹಾಗೇ ಸೈಡಿಂದ ಬಂದು ಕೆಳಕ್ಕೆ ಹೋಗಿ ನೆಲಕ್ಕೆ ಬಿತ್ತು. ಬಿತ್ತು ಕೂಡಲೇ ಅಲ್ಲಿ ಒಂದು ಗಿಡ ಹುಟ್ಟಿತು. ಅದು ಯಾವುದು ಇದೆ? ತುಳಸಿ ಗಿಡ. ಹಾಗಾದ್ರೆ ತುಳಸಿಯ ಹುಟ್ಟು ಸಾಕ್ಷಾತ್ ಧನ್ವಂತರಿ ರೂಪಿ ಪರಮಾತ್ಮ ಅಮೃತ ಕಲಶ ಇಟ್ಕೊಂಡು ಅಮೃತದ ಕಲಶದ ಮೇಲೆ ಬಿದ್ದು ಬಂತು. ಅಂದ್ರೆ ತುಳಸಿ ಬಹಳ ಅಮೃತಪ್ರಾಯ ಔಷಧಿ ಆ ತುಳಸಿ. ಅಂಥ ತುಳಸಿ ಹುಟ್ಟಿದ್ದು ಈ Uttana Dwadashi ದಿವಸ ನನ್ನ ಬಹಳ ವಿಶೇಷ ಅಂತ. ಇಷ್ಟು ಈ ತುಳಸಿಯ ಘಟನೆ, ಹಾಗೆ ದಕ್ಷಿಣಾಯನ ಅಭಿಮಾನಿ ದೇವತೆಯ ಒಂದು ಘಟನೆ, ಎರಡನ್ನೂ ಕೂಡ ಅವಶ್ಯವಾಗಿ ನಾವು ಕೇಳಬೇಕು. ಕೇಳಿದಾಗ ಆ Uttana ದ್ವಾದಶಿಯ ಆಚರಣೆ, ಪ್ರಬೋಧಿನಿ ಏಕಾದಶಿಯ ಆಚರಣೆ ಅದು ಪೂರ್ಣವಾಗಿ ನಮಗೆ ಫಲವನ್ನು ಕೊಡುತ್ತೆ. ಕೇವಲ ಈ ಕಥೆಯನ್ನು ಅಷ್ಟೇ ಅಲ್ಲ, ಕಥೆಯನ್ನು ಕೇಳ್ತಾ ಕೇಳ್ತಾ ಒಂದಿಷ್ಟು ದಾನಗಳನ್ನು ಕೂಡ ಮಾಡಬೇಕು, ಒಂದಿಷ್ಟು ಪೂಜೆಯನ್ನು ಮಾಡಬೇಕು Uttana Dwadashi ದಿವಸ. ಹಾಗಾದ್ರೆ ಏನ್ ಮಾಡಬೇಕು ಅಂದ್ರೆ ದೀಪದಾನವನ್ನು ಮಾಡಬೇಕು. ಹಾಗೆ ಗುರುಗಳು ಯಾರಿರ್ತಾರೆ ಅಂಥವ್ರಿಗೆ ಹೋಗಿ ಗೋದಾನವನ್ನು ಮಾಡಬೇಕು. ಇನ್ನು Tulasi Vivaha ಆಗ್ಲೇಬೇಕು. ಅದು ಯಾವಾಗ? ಗೋಧೂಳಿ ಮುಹೂರ್ತದಲ್ಲಿ Tulasi Vivaha ಆಗ್ಬೇಕು. ಇನ್ನು ಜೊತೆಗೆ ಭಗವತ್ ಸಂಕೀರ್ತನೆ, ತುಳಸಿ ಸಂಕೀರ್ತನೆ ಅಂತ ಬಹಳ ಪ್ರಸಿದ್ಧ. ಅಂದ್ರೆ Tulasi Devi ಯ ಹಾಡುಗಳೇನಿದೆ, ದೇವರ ನಾಮಗಳು, ಅದನ್ನೆಲ್ಲ ಜೋರಾಗಿ ಒಟ್ಟಿಗೆ ಸೇರಿ ಅದನ್ನೆಲ್ಲ ಹೇಳಬೇಕು. ಅದನ್ನು ಹೇಳಿದಾಗ ಬಹಳ ವಿಶೇಷ ಫಲ. ಇನ್ನು ಕ್ಷೀರ ಸಮುದ್ರಶಾಯಿಗೆ ಭಕ್ತಿಯಿಂದ ಪೂಜೆ. ಅದೇನು ಅಂದ್ರೆ ಕ್ಷೀರ ಸಮುದ್ರ ಮಥನ ಆಯ್ತು, ಕ್ಷೀರ ಸಮುದ್ರದಲ್ಲೇ ದೇವರು ಪವಡಿಸೋದು, ಅಲ್ಲೇ ಮಲಗಿರೋದು. ಅಂಥ ಕ್ಷೀರ ಸಮುದ್ರಶಾಯಿಯಾದ ದೇವರು ಇವತ್ತಿನ ದಿವಸ ಹೇಳ್ತಾನಲ್ಲ, ಅವನಿಗೆ ಪೂಜೆ, ಅದು ತುಳಸಿಯಿಂದಲೇ ಪೂಜೆ. ತುಳಸಿಯ ವಿವಾಹ ಆಯಿತು, ಈ ಕಡೆ ಪೂಜೆ ಆಯಿತು. ಜೊತೆಗೆ ಮಹಾರಾಜ ಉಪಚಾರ ಪೂಜೆ ಅಂದ್ರೆ ಷೋಡಶ ಉಪಚಾರಗಳು, ಅಂದ್ರೆ ಗಂಧ, ಪುಷ್ಪ ಇದನ್ನೆಲ್ಲ ಏನು ಅರ್ಪಣೆ ಮಾಡ್ತೀವಿ ಅದೆಲ್ಲ. ಅದರಲ್ಲೂ ಗಂಧ ಅಂದ್ರೆ ತುಳಸಿ ಗಂಧ ಹಿಂದೆ ಆ ತುಳಸಿ ಗಂಧವನ್ನು ಅರ್ಪಿಸೋದು. ಹೀಗೆ ಒಂದು ಹಾಲಿನ ಅಭಿಷೇಕ, ಮತ್ತೆ Tulasi Devi ಗೆ ಅರ್ಘ್ಯ ಕೊಡೋದು, ತುಳಸಿಯ ಸ್ತೋತ್ರವನ್ನು ಹೇಳ್ಕೊಡೋದು, ಇಷ್ಟನ್ನೆಲ್ಲ ಮಾಡಿದಾಗ ಈ ಪ್ರಬೋಧಿನಿ ಏಕಾದಶಿಯನ್ನು ಮಾಡಿದ್ದು, ಹಾಗೆ Uttana Dwadashi ಮಾಡಿದ್ದು ಎಲ್ಲವೂ ಕೂಡ ಸಫಲ ಆಗತ್ತೆ. ಆ ಕಾರ್ತೀಕ ದಾಮೋದರನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಬಹುದು ಅಂತ ತಿಳಿಸ್ತಾ ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಆ ತುಳಸಿ ದಾಮೋದರನ ವಿಶೇಷ ಅನುಗ್ರಹ ದೊರೆಯಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.